ಆಯ್ತು ನೋಡಲೇ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತು ನೋಡಲೇ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತು ನೋಡಲೇ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ, ನಮ್ಮ ಜಾತಿ ಸಂಖ್ಯೆ ಕಮ್ಮಿ ನಿನಗೆ ಹಂಗ ಗೊತ್ತು ಮಗನೇ?
ನಮ್ಮ ಜಾತಿ ಸಂಖ್ಯೆ ನಿನಗೆ ನಿನಗೆ ಹೇಗೆ ಗೊತ್ತಾಯ್ತು?
ಏ, ನಮ್ಮ ಜಾತಿ ಸಂಖ್ಯೆ ಕಮ್ಮಿ ನಿನಗೆ ಹಂಗ ಗೊತ್ತು ಮಗನೇ?
ನಮ್ಮ ಜಾತಿ ಸಂಖ್ಯೆ ಕಮ್ಮಿ ನಿಮಗೆ ಹಂಗ ಗೊತ್ತಾಯ್ತು?
ನಮ್ಮ ಓಣಿಯಲ್ಲಿ ಇನ್ನು ಸರ್ವೆ ಹಾಗೆ ಇಲ್ಲ ಮಗನೇ. ಮಗನೇ ಮೊಮ್ಮಗನೇ
ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತು ನೋಡಲೇ.
ಮಗನೇ ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ, ಸರ್ವೆ ಮಾಡುವಾಗ ಕಿವಿ ಕೊಟ್ಟು ಕೇಳು ನೀನು ಮಗನೇ.
ಸರ್ವೆ ಮಾಡುವಾಗ ಕಿವಿ ಕೊಟ್ಟುಕೊಳ್ಳು
ಮಗನೇ.
ಸರ್ವೆ ಮಾಡುವಾಗ ಕಿವಿ ಕೊಟ್ಟು ಕೇಳು ನೀನು ಮಗನೇ.
ಸರ್ವೆ ಮಾಡುವಾಗ ನೀನು ಕಿವಿ ಕೇಳ ಮಗನೇ.
ಪರಂನಲ್ಲಿ ಜಾತಿ ಕಲಮ ತೆಗೆಸಿ ಬಿಟ್ಟಿ ಅಲ್ಲೋ ಮಗನೇ. ಮಗನೇ
ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದು ನೋಡಲೇ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಾರಲೇ.
ನಮ್ಮ ಜಾತಿ ಸಂಖ್ಯೆ ನಿನಗ ಕಮ್ಮೆಂಗ ಗೊತ್ತು ಮಗನೇ?
ನಮ್ಮ ಜಾತಿ ಸಂಖ್ಯೆ ನಿನಗೆ ಕಮ್ಮ ಹ್ಯಾಂಗ ಗೊತ್ತ ಮಗನೇ?
ನಮ್ಮ ಜಾತಿ ಸಂಖ್ಯೆ ನಿನಗ ಕಮ್ಮೆಂಗ ಗೊತ್ತು ಮಗನೇ?
ನಮ್ಮ ಜಾತಿ ಸಂಖ್ಯೆ ನಿನಗೆ ಕಮ್ಮಿ ಹಂಗ ಗೊತ್ತ ಮಗನೇ?
ವರ್ಷಗಟ್ಟಲೆ ಆದರೆ ನ ಏಳು ಸಾಕ ಆಗೋದಿಲ್ಲ ಮಗ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದು ಎಣ್ಸಲೇ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂತ ಎಣ್ಸಲೇ.
ನಮ್ಮ ಓಣಿಯಲ್ಲಿ ಇನ್ನು ಸರ್ವೆ ಪೂರ್ತಿ ಹಾಗೆ ಇಲ್ಲ.
ನಮ್ಮ ಓಣೆಯಲ್ಲಿ ಸರ್ವೆ ಪೂರ್ತಿ ಆಗಲಿಲ್ಲ.
ನಮ್ಮ ಓಣಿಯಲ್ಲಿ ಇನ್ನು ಸರ್ವೆ ಪೂರ್ತಿ ಹಾಗೆ ಇಲ್ಲ.
ನಮ್ಮ ಓಣೆಯಲ್ಲಿ ಇನ್ನು ಸರ್ವೆ ಪೂರ್ತಿ ಆಗಲಿಲ್ಲ.
ನಮ್ಮ ಸಂಖ್ಯೆ ಕಮ್ಮಂತ ಹೆಂಗ ಹೇಳುದು ನೀನು ಮಗನೇ? ಮಗನೇ
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಎಣಿಸಲು.
ಏ ರಾಜ್ಯದಲ್ಲಿ ಕೇಳೋ ಮಗನೇ, ಮನೆ ಮನೆಗೆ ತಿರುಗೆ ಇಲ್ಲ.
ರಾಜ್ಯದಲ್ಲಿ ಕೇಳಿ ಮಗನು ಮನೆ ಮನೆಗೆ ತಿರುಗೆ ಇಲ್ಲ.
ರಾಜ್ಯದಲ್ಲಿ ಕೇಳೋ ಮಗನೇ, ಮನೆ ಮನೆಗೆ ತಿರುಗೆ ಇಲ್ಲ.
ರಾಜ್ಯದಲ್ಲಿ ಕೇಳು ಮಗನೇ ಮನೆ ಮನೆಗೆ ತಿರುಗೆ ಇಲ್ಲ.
ನಮ್ಮ ಓಣಿಯಲ್ಲಿ ಪೂರ್ತಿ ಸರ್ವೆಯನ್ನು ಹಾಗೆ ಇಲ್ಲ. ಮಗ
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ವರ್ಷಗಟ್ಲೆ ಆದರ ನಮ್ಮ ಸರ್ವೆ ಆಗೋದಿಲ್ಲ.
ವರ್ಷಗಟ್ಟಲೆ ಆದರೂ ಕೂಡ ನಮ್ಮ ಸರ್ವೆ ಆಗೋದಿಲ್ಲ.
ವರ್ಷಗಟ್ಲೆ ಆದೋರ ನಮ್ಮ ಸರ್ಗೆ ಆಗೋದಿಲ್ಲ.
ವರ್ಷಗಟ್ಟಲೆ ಆದರೂ ನಮ್ಮ ಸರ್ವೆ ಆಗೋದಿಲ್ಲ.
ನಮ್ಮ ಸಂಖ್ಯೆ ಕಮ್ಮಿ ಅಂತ ನೀನು ಹೆಂಗ ಹೇಳ್ದು ಮಗನೇ? ಮಗ
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಹೊಲಿಯರಂತ ಏನಂತ ತಿಳಿದುಕೊಂಡು ನೀನು ಮಗನೇ,
ಹೊಲಿಯರಂದ್ರೆ ಏನಂತ ತಿಳಿದುಕೊಂಡು ಮಗನೇ,
ಮಗನೇ ಹೊಲಿಯರಂದರೇನಂತ ತಿಳಿದುಕೊಂಡು ನೀನು ಮಗನೇ,
ಹೊಲಿಯರಂತ ಏನಂತ ತಿಳಿದುಕೊಂಡು ಓ ಮಗನೇ,
ಹೊಲಿಯರೆಂದು ಸುಮ್ಮನೆ ಕೂಡದಿಲ್ಲ ಕೇಳು ಮಗನೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ನೋಡಲೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ನಮ್ಮ ಜಾತಿ ಸರ್ವೆ ಇನ್ನು ಪೂರ್ತಿ ಆಗಿಲ್ಲ ಕೇಳು ಮಗನೇ.
ನಮ್ಮ ಜಾತಿ ಸರ್ವೆ ಇನ್ನು ಪೂರ್ತಿ ಆಗಲಿಲ್ಲ ತುಮನೆ.
ಏ ನಮ್ಮ ಜಾತಿ ಸರ್ವೆ ಇನ್ನ ಪೂರ್ತಿ ಆಗಿಲ್ಲ ಕೇಳು ಮಗನೇ.
ನಮ್ಮ ಜಾತಿ ಸರ್ವೆ ಇನ್ನ ಪೂರ್ತಿ ಆಗಲಿಲ್ಲ ಕೆಳನೆ.
ಕಮ್ಮಿ ಅಂತ ನೀ ಹಂಗ ಹೇಳ್ದ ಬಾರು ನೀ ಮಗನೇ. ಮಗ
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದೈತು ನೋಡಲೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಹಳ್ಳಿ ಹಳ್ಳಿ ಕೇಳೋ ಮಗನೇ, ಮನೆ ಮನೆಗೆ ಬಂದೇ ಇಲ್ಲ.
ಹಳ್ಳಿ ಹಳ್ಳಿ ಕೇಳೋ ಮಗನೇ, ಮನೆ ಮನೆಗೆ ಬರಲಿಲ್ಲ.
ಇಲ್ಲ, ಹಳ್ಳಿಯಲ್ಲಿ ಕೇಳೋ ಮಗನೇ, ಮನೆ ಮನೆಗೆ ಬಂದೇ ಇಲ್ಲ.
ಹಳ್ಳಿ ಹಳ್ಳಿ ಕೇಳೋ ಮಗನೇ, ಮನೆ ಮನೆಗೆ ಬರಲೇ ಇಲ್ಲ.
ನಮ್ಮ ಸರ ಇನ್ನ ಪೂರ್ತಿಯಾಗ ಇಲ್ಲ ಕೇಳೋ ಮಗನೇ ಮ-
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ಎಣಸಲೇ.
ಮಗನೇ ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ನಮ್ಮ ಜಾತಿ ಸಂಖ್ಯೆ ವರ್ಷಗಟ್ಲೆ ಅದ್ರ ಆಗೋದಿಲ್ಲ.
ನಮ್ಮ ಜಾತಿ ಸಂಖ್ಯೆ ವರ್ಷಗಟ್ಟಲೆ ಆಗಲಿಲ್ಲ.
ನೀ ಹಂಗ ಬರ್ದಿ ಕೊಟ್ಟು ಹೇಳಬಾರೋ ಈ ಮಗನೇ.
ಮಗನೇ ಮೊಮ್ಮಗನೇ ಬಾರಲು, ಹೊಲಿಯ ಜಾತಿ ಸಂಖ್ಯೆ ಬಂದೈತೆ.
ಏ ಮಗನೇ ಮೊಮ್ಮಗನೇ ಬಾರಲೇ, ಹೊಲಿಯ ಜಾತಿ ಸಂಖ್ಯೆ ಬಂದಾಯ್ತು ನೋಡಲೇ. ಅದು ಬರ.